ಏನ್ ಸುದೀಪ್ ಒಬ್ಬನ್ನೇ ನಂಬ್ಕೊಂಡು ಹೆಂಗ್ ಮಾಡ್ತೀವಿ? ಸುದೀಪ್ ಏನಾರು ಹೆಚ್ಚು ಕಡಿಮೆ ಆಗೈತಪ್ಪ, ಆಲ್ಟರ್ನೇಟಿವ್ ಜನನೇ ಬೇಡವಾ? Rishabh Shetty well and good ಅಪ್ಪ, ಸುದೀಪ್ಗಿಂತ ಬೆಸ್ಟ್ ಅಪ್ಪ.
ಸುದೀಪ್ ಅವ್ರು ಹೋಸ್ಟ್ ಮಾಡಲ್ಲ ಅಂತ, Rishabh Shetty ಅವರು ಮಾಡ್ತಾರೆ.
ಹಾ. ಯಾಕೆ ಮೇಡಮ್?
ಅಂದ್ರೆ ಆ ತರ ಒಂದು ವಿಚಾರ ಬರ್ತಾ ಇದೆ, ಅದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಾ ಅಂತ?
ಹಾ. ನಾವು ಏನ್ ಹೇಳ್ತೀವಿ, ಯಾರು ಇದ್ರೆ ಯಾರು ಚೆನ್ನಾಗಿ ಮಾಡ್ತಾ ಇರ್ತಾರೆ ಅವ್ರು ಚೆನ್ನಾಗಿ ಇಷ್ಟ ಆಗುತ್ತೆ.
ಯಾರಿದ್ರೆ ಚೆನ್ನಾಗಿರುತ್ತೆ?
ಅದೇ ನಮ್ಗೆ ಇಷ್ಟ ಆಗೋದು.
ಯಾವ ಸೀಸನ್ ಇಷ್ಟ ಆಯ್ತು ಸರ್?
ಹಾ?
ಇಲ್ಲಿವರೆಗೂ ನೋಡಿರೋ ಯಾವ ಸೀಸನ್ ಇಷ್ಟ ಆಯ್ತು?
ಎಲ್ಲ ಸೀಸನ್ ಇಷ್ಟ ಆಯ್ತು. ಇಂಥದ್ದೇ ನಮ್ಗೆ ಇಷ್ಟ ಆಗಿಲ್ಲ, ಅಂಥದ್ದೇ ಇಷ್ಟ ಆಗಿಲ್ಲ ಅಂತ ಹೇಳಕ್ಕಾಗಲ್ಲ. ಅವ್ರು ಮಾಡೋದೆಲ್ಲ ಚೆನ್ನಾಗಿ ಇಷ್ಟ ಆಗುತ್ತೆ ನಮ್ಗೆ.
ಸುದೀಪ್ ಸರ್ ಬಂದಿಲ್ಲ ಅಂದ್ರೆ ಬಿಗ್ ಬಾಸ್ ನೋಡಲ್ಲ.
ಸುದೀಪ್ ಸರ್ಗೋಸ್ಕರ ನೋಡ್ತಾ ಇದ್ದೀರಾ? And okay, ಚೆನ್ನಾಗಿರುತ್ತೆ ಅವ್ರ ಹೋಸ್ಟ್ ಎಲ್ಲ ಮಾಡೋದು.
Favourite hero Sudeep sir.
ಅಂಡ್ ಈ ಸಲ ನಿಮ್ ಪ್ರಕಾರ ಯಾರು ಬರ್ಬೇಕು ಸ್ಪರ್ಧಿಗಳು ಬಂದ್ರೆ ಚೆನ್ನಾಗಿರುತ್ತೆ?
ಯಾರು ಬರ್ಬೇಕು? ಯಾರು ಬರ್ಬೇಕು ಅಂದ್ರೆ ಯಾರನ್ನ ಬರ್ಲಿ, ಸುದೀಪ್ ಸರ್ ಮಾತ್ರ ಬಂದ್ರೆ.
ಯಾರು ಬಂದ್ರು ಪರವಾಗಿಲ್ಲ ಸ್ಪರ್ಧಿಗಳು.
ಅದೇ ಸುದೀಪ್ ಸರ್ ಮಾತ್ರ ಬರ್ಬೇಕು.
ಒಂದು ಗಾಸಿಪ್ ಆಗ್ತಾ ಇದೆ, ಸುದೀಪ್ ಅವರಿಲ್ಲ Rishabh Shetty ಅಂತ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೋಸ್ಟ್ಲಿ ಬಿಗ್ ಬಾಸ್ ನೋಡೋದೇ ಸುದೀಪ್ ಸರ್ಗೋಸ್ಕರನೇ ನಾವು ನೋಡ್ತಾ ಇದ್ವಿ. ಬಟ್ ನನಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಅದು ಸ್ಯಾಡ್ ಫೀಲಿಂಗ್ ನಮಗೆಲ್ಲ.
ಅದ್ರ ಬಗ್ಗೆ ಇನ್ನೂ ಕನ್ಫರ್ಮ್ ಆಗಿಲ್ಲ. ಸುದೀಪ್ ಅವರೇ ಇಬ್ರು ಇದ್ರು ಯಾರು ಬಂದ್ರು ಚೆನ್ನಾಗಿರುತ್ತೆ.
ಬಟ್ ಸುದೀಪ್ ಸರ್ ಬಂದ್ರೇನೆ ಚಂದ, ಯಾಕಂದ್ರೆ ಅವ್ರು ಚೆನ್ನಾಗಿ ಮಾಡ್ತಾರೆ, ಅವ್ರು ಬಂದ್ರೇನೆ ಚೆನ್ನಾಗಿರುತ್ತೆ ಅಂತ ನನ್ನ ಫೀಲಿಂಗು. ಲೈಕ್ ಅವ್ರ ಪರ್ಫಾರ್ಮೆನ್ಸ್ ಆಗಲಿ ಮಾತಾಡೋದಾಗ್ಲಿ ತುಂಬ ಚೆನ್ನಾಗಿರುತ್ತೆ. ಅವ್ರು ಬಂದರೆ ತುಂಬ ಚೆನ್ನಾಗಿರುತ್ತೆ, ಮತ್ತೆ ಅವರೇ ಬರಬೇಕು ಅಂತ.
ಈ ಸಲ ಸುದೀಪ್ ಅವರು ಹೋಸ್ಟ್ ಮಾಡಲ್ಲ, ರಿಷಬ್ ಶೆಟ್ಟಿ ಅವ್ರು ಮಾಡ್ತಾರೆ, ಆ ತರ ಒಂದು ರೂಮರ್ಸ್ ಬರ್ತಾ ಇದೆ, ಅದ್ರ ಬಗ್ಗೆ?
ಇಲ್ಲೆಲ್ಲ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ನೋ, <laughs> ಮಾಡೇ ಮಾಡ್ತಾರೆ.
If in case change ಆದ್ರೆ
ಅವ್ರು ಬಿಟ್ಟು ಇನ್ ಯಾರೇ ಇದಾರೆ ಆಂಕರಿಂಗ್ ಮಾಡಾರ? ಆ ಟೈಪು ಆ ಟೈಪ್ ಕ್ವಾಲಿಟಿ ಇದಿರೋರು ಯಾರು ಇದಾರೆ ತೋರಿಸ್ರಿ. ಯಾವ ಆಕ್ಟರ್ ಇದಾರೆ? ವಿಷ್ಣುವರ್ಧನ್ ಬಿಟ್ರೆ ಆಕ್ಟಿಂಗ್ನಾಗೆ ಅವರೇ.
Rishabh Shetty ಅಂತ ಹೆಸರು ಬರ್ತಾ ಇದೆ, Rishabh Shetty ಅವರಂತ ಹೆಸರು ಬರ್ತಾ ಇದೆ.
ಏ ಅವರೆಲ್ಲ ಅದೇನೋ ಯಾವ್ದೋ ಒಂದು ಪಿಕ್ಚರ್ನಾಗೆ ಪಂದುಳಿ ಪಂದುಳಿ ಹೇಳ್ಕೊಂಡೆಲ್ಲ ಇಟ್ಟಾಗ್ಬಿಟ್ರೆ ಇದಾಗ್ಬಿಡುತ್ತೆ.
ಯಾವ ಸೀಸನ್ ಚೆನ್ನಾಗಿತ್ತು ಸರ್?
ಎಲ್ಲ ಆಲ್ ಸೀಸನ್ ಚೆನ್ನಾಗೈತೆ.
ಅದು ಅವ್ರವ್ರ ಇಚ್ಛೆ, ಅದು ನಾವು ಹೇಳಕ್ ಬರಲ್ಲ. ಅವ್ರ ಇಷ್ಟ, ಅವರು ಆಕ್ಷನ್ ಕೊಟ್ಟಿದಾರಲ್ಲ. ನೆಕ್ಸ್ಟು ಯಾರು ಶೆಟ್ಟಿ, Rishabh Shetty ಅವ್ರಿಗೆ ಏನೋ ಕೊಡೋ ಸಾಧ್ಯತೆ ಇದೆ ಅಂತೇಳಿ ನೋಡಿದ್ವಿ.
Rishabh Shetty.
ಅಂದರೆ ನಾವು ಇದರಲ್ಲಿ ಫೇಸ್ಬುಕ್ ಅದ್ರಲ್ಲಿ ಇದ್ರಲ್ಲಿ ಬರ್ತಾ ಇರುತ್ತಲ್ಲ, ಹಂಗಾಗಿ ನೋಡ್ತಾ ಇದ್ವಿ. ಪರವಾಗಿಲ್ಲ, Rishabh Shetty ಅವರು ಮಾಡ್ಬೋದು, ಅವರಿಗೂ ಆ ಟ್ಯಾಲೆಂಟ್ ಇದೆ
ಚೆನ್ನಾಗಿರುತ್ತೆ ಮಾಡಿ.
ಖಂಡಿತ. ಇವರು ಸುದೀಪ್ ಅವರಿಗಿಂತ Rishabh Shetty ಒಂದು ಮಟ್ಟಕ್ಕೆ.
I don't know the rumors are true or what ಅಂತ, ಬಟ್ it's not good.
ಆ ಥರ ಆದ್ರೆ
ಅವ್ರು ಸೆಟ್ ಆಗಿರೋ ಬೇರೆ ಯಾರು ಆ ಪೋಸ್ಟಿಗೆ ಅಲ್ಲಿಗೆ ಸೆಟ್ ಆಗಲ್ಲ ಅನ್ಸುತ್ತೆ.
Rishabh Shetty ಅಂತ
Rishabh Shetty ಆ ಫೀಲ್ ಕೊಡಲ್ಲ, Kiccha Sudeep ಅವ್ರು ಕೊಟ್ಟಂಗೆ ಆ ಫೀಲ್ ಅಲ್ಲಿ ಕೊಡಲ್ಲ.
ಯಾವ ಯಾವ ಸೀಸನ್ ನೋಡಿದ್ರಿ ನೀವು?
ಲಾಸ್ಟ್ ಸೀಸನ್ ಒಂದು ನೋಡಿದ್ದೀನಿ, ಚಂದನ್ ಶೆಟ್ಟಿ ಸೀಸನ್ ನೋಡಿದ್ದೀನಿ.
ಇಲ್ಲ, ಸುದೀಪ್ ಅವ್ರು ಚೆನ್ನಾಗಿ ಮಾಡ್ತಿದ್ರು, ತುಂಬಾ ಇಷ್ಟ ಆಗ್ತಿತ್ತು. ಮೇನ್ ನೋಡೋದೇನ ಸುದೀಪ್ಗೋಸ್ಕರ.
ಹೌದಾ?
ಚೆನ್ನಾಗಿ ಮಾತಾಡ್ತಿದ್ರು, ಅವ್ರ ವಾಯ್ಸ್ ಇಷ್ಟ ಆಗ್ತಿತ್ತು, ಚೆನ್ನಾಗಿ ಮಾತಾಡ್ತಾ ಇದ್ರು, ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ರು, ಚೆನ್ನಾಗಿತ್ತು ಅವರು ಪರ್ಫಾರ್ಮೆನ್ಸ್.
ಮನರಂಜನೆ ನೋಡ್ಕೊಂತೀವಿ ಅಷ್ಟೆ.
ಅದು ಅದು ಆಕ್ಚುಲಿ ಮನರಂಜನೆ.
ಹಾಂ, ಅದೇನು ಪ್ರೋಗ್ರಾಮ್ ಅಮ್ಮ, ಅದೇನು ಒಂದು ಎಂಟರ್ಟೈನ್ಮೆಂಟ್ ಇಲ್ಲ, ಏನಿಲ್ಲ. ನನ್ನ ಮನೇಲಿ ಜಗಳ, ನನ್ನ ಮನೇಲಿ ಮಾತ್ರ ಸಾಯ್ತಾರೆ ನನ್ನ ಹೆಂಡತಿ ಮಗಳು ಅಷ್ಟೇ, ನೋಡ್ತಾರೆ.
ಓಕೆ, ಅವ್ರು ನೋಡ್ತಾರೆ. ಯಾಕೆ ಜಗಳ ಮಾಡ್ತಾರೆ?
ಏ ಬಿಡ್ರಪ್ಪ, ಯಾವ್ದಾರ ನ್ಯೂಸ್ ನೋಡ್ತೀನಿ ಅಂತ ಹೇಳ್ತೀನಿ, ಬಿಡಲ್ಲ ಅವರು.
ಹ್ಮ್ ಅಂದ್ರೆ ಅದು
ಅದಕ್ಕೆ ನೀವೇ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ನಮ್ಮ ನನ್ನ ಕೆಲಸ.
ಅಂದ್ರೆ
ನಮ್ಗೆ twelve hours fourteen hours fifteen hours duty,
ಅಂದ್ರೆ ನೀವು ಟೈಮ್ ಇಲ್ಲ ಅಂತ ನೋಡ್ತೀರಾ ಅಥವಾ ಪರ್ಟಿಕ್ಯುಲರ್ ರೀಸನ್ ಇದೆಯಾ?
ಇಂಟ್ರೆಸ್ಟು ಇಲ್ಲ, ಏ ಎಂಟರ್ಟೈನ್ಮೆಂಟೇ ಇಲ್ವಲ್ಲ.
ಅದು ಯಾಕೆ ಅಂತ?
ಸುಮ್ಮನೆ ಅದೇನು ಕೋಳಿ ಜಗಳ ಆಡ್ಕೊಂಡು ಕಿತ್ತೋದಂಗೆ ಅವ್ನು ಇವ್ನು ಹೊಡಿಯೋದು, ಇವ್ನು ಅಡುಗೆ ಮಾಡೋದು, ಅದೇನು. ಅದ್ರ ಬದಲು ಈ ಕಾಮಿಡಿ ಕಿಲಾಡಿ ಆ ಥರ ಸ್ವಲ್ಪ ಇದು ಬರ್ಬೇಕಲ್ವ ಮನ್ಸಿಗೆ.
ಅಂದ್ರೆ ಬಿಗ್ ಬಾಸ್ ಯಾವ ರೀತಿ ಇದ್ರೆ ಚೆನ್ನಾಗಿರುತ್ತೆ ಅಂತ?
ಮಾಡಿ ಕಾಮಿಡಿ ಮಾಡಿ, ಜಾಸ್ತಿ ಕಾಮಿಡಿ ಮಾಡಿ. ಹೆಂಗೆ ಅಂದರೆ ಜನಕ್ಕೆ ಇವತ್ತು ಎಂಟರ್ಟೈನ್ಮೆಂಟ್ ಬೇಕು. ಎಲ್ಲ ಎಲ್ಲರ ಹತ್ರನೂ ದುಡ್ಡಿದೆ, ಹಣ ಇದೆ, ಆಸ್ತಿ ಇದೆ, ಟೈಮ್ ಇದೆ, ಎಲ್ಲ ಇದೆ, ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ. ಅದನ್ನು ಸ್ವಲ್ಪ ಹೊತ್ತಾದ್ರು ಮರ್ಸೋಕ್ಕೆ ನಿಮ್ಗೆ ಯಾವ್ದು ಬೇಕು ಎಂಟರ್ಟೈನ್ಮೆಂಟು ಅಂದರೆ ತಮಾಷೆ ಇರಬೇಕು. ಆ ಥರ ಮಾಡಿ. ಕಾಮಿಡಿ ಕಿಲಾಡಿ ಟೈಪ್ ಎಲ್ಲ ಬರ್ತದಲ್ಲ, ಆ ಟೈಪ್ ಪ್ರೋಗ್ರಾಮ್ನ ಎಂಟರ್ಟೈನ್ ಮಾಡಿ.
ಅಂದ್ರೆ ಕಾಮಿಡಿ ಕಿಲಾಡಿಗಳ ಅದರಲ್ಲಿ ಇರುವಂತವ್ರನ್ನೇ ಸ್ಪರ್ಧೆಯಾಗಿ ಕರೆಸ್ತಾರಲ್ವಾ?
ಆಗಿರ್ತಾರೆ, ಆದರೆ ಸ್ಕ್ರಿಪ್ಟ್ ಚೇಂಜ್ ಅಲ್ಲ, ಇದೇ ಎಂಟೈರ್ಲಿ ಚೇಂಜ್ ಅಲ್ಲ ಸ್ಕ್ರಿಪ್ಟು. ಈ ಥರದ ಅಡುಗೆ ಮಾಡೋದು, ಬಟ್ಟೆ ಒಗೆಯೋದು, ಅವ್ನ ಆಚೆಗೆ ತಳ್ಳೋದು, ಇವ್ನ ಒಳಗೆ ಕೇಳ್ಕೊಳ್ಳೋದು, ಲ್ಯಾಟ್ರಲ್ ಎಂಟ್ರಿ, ಆ ಎಂಟ್ರಿ ಎಂಟ್ರಿ, ಇದೇ ಬೇರೆ ಸಪ್ರೇಟ್.
ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ಯಾವ್ದು ಹೇಳಿ?
ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ಅಲ್ಲ, ಅಲ್ಲಿ ಕಾಮಿಡಿ ಕಿಲಾಡಿ ಹುಡುಗರು ಇದಾರಲ್ಲ, ಅವ್ರೆಲ್ಲ ಬಂದರೂ ಚೆನ್ನಾಗಿರ್ತದೆ.
ಎಲ್ಲರನ್ನು ಒಟ್ಟಿಗೆ ಕಳ್ಸೋಕ್ಕಾಗಲ್ಲ, because ಒಬ್ಬೊಬ್ಬರನ್ನು ಒಂದೊಂದು ಫೀಲ್ಡ್ ಇಂದ ಕರೆಸ್ತಾರೆ.
ಮಾಡಿಸಿ ಮಾಡಿಸಿ ಅದು ಆಲ್ಮೋಸ್ಟ್ ಅಲ್ಲೂ ತಮಾಷೆನ ಎಂಟರ್ಟೈನ್ ಮಾಡಿ ಕ್ಲಿಕ್ ಆಗುತ್ತೆ program.
ಓಕೆ
Otherwise starting Bigg Boss ಸ್ವಲ್ಪ ಅಟ್ರಾಕ್ಟ್ ಆಯಿತು, ಈಗ ಅಷ್ಟು ಟಿ ಆರ್ ಪಿ ಇಲ್ಲ ಅಕಾರ್ಡಿಂಗ್ ಟು ಮೀ.
ಓಕೆ ಅಂಡ್ ಇನ್ನೊಂದು ವಿಚಾರ ಬರ್ತಾ ಇದೆ, ಲೈಕ್ ಸುದೀಪ್ ಅವ್ರು ಹೋಸ್ಟ್ ಮಾಡಲ್ಲ, Rishabh Shetty ಅವ್ರು ಬರ್ತಾ ಇದ್ದಾರೆ ಅಂತ ಒಂದು ವಿಚಾರ ಬರ್ತಾ ಇದೆ, ಅದ್ರ ಬಗ್ಗೆ?
ಹಾಂ, why not ಬರ್ಬೋದು. ಏನು ಸುದೀಪ್ ಒಬ್ಬನ್ನೇ ನಂಬ್ಕೊಂಡು ಹೆಂಗೆ ಮಾಡ್ತೀವಿ? ಸುದೀಪ್ ಏನಾರು ಹೆಚ್ಚು ಕಡಿಮೆ ಆಗೈತಪ್ಪ, ಆಲ್ಟರ್ನೇಟಿವ್ ಜನನೇ ಬೇಡವಾ? Rishabh Shetty well and good ಅಪ್ಪ, ಸುದೀಪ್ಗಿಂತ ಬೆಸ್ಟ್ ಅಪ್ಪ. ಯಾವುದೋ ಕಾಂಟ್ರವರ್ಸಿ ಇಲ್ಲ, ಏನಿಲ್ಲ, ಬರಲಿ ಬಿಡಿ ಸುದೀಪ್ ಅದು Rishabh Shetty. ಎಲ್ಲೂ ಕಾಂಟ್ರವರ್ಸಿ ಇಲ್ಲ, ಏನಿಲ್ಲ, ಕ್ರಿಯೇಟಿವಿಟಿ ಇದೆ, ಎಲ್ಲ ಇದೆ, ಬರಲಿ ಬಿಡಿ Rishabh Shetty, ತೊಂದರೆ ಇಲ್ಲ.
ಎಳ್ಕೊಂಡು ಹೋಗ್ತಾ ಇರ್ತಾರೆ. ಸಿನಿಮಾನೂ ಅಷ್ಟೇ, ಇತ್ತೀಚಿನ ಸಿನಿಮಾಗಳು ನೋಡೋಕ್ಕೆ ಆಗಲ್ಲ.
ಹಾ,
ನಮ್ಮ ಸಿನಿಮಾಗಳನ್ನು, ನಮ್ಮ ಕಾಲದ ಸಿನಿಮಾನ ಪದೇ ಪದೇ ನೋಡಬೇಕು ಅನ್ನಿಸ್ತಿತ್ತು. ಈಗ ನೋಡ್ಬೇಕು ಅನ್ಸಲ್ಲ, ಮನೆ ಮಂದಿ ಎಲ್ಲ ಕುತ್ಕೊಂಡು ನೋಡ್ಬೇಕು ಅನ್ಸಲ್ಲ. ಹಾಗಾಗಿ ನಾನು ಸಿನಿಮಾನೂ ನೋಡೋದು ಬಿಟ್ಬಿಟ್ಟೆ.
ಆದ್ರೆ ಇದು ಒಂದು ರಿಯಾಲಿಟಿ ಶೋ ಅಲ್ವಾ, ಮನೋರಂಜನೆ ಇರುತ್ತೆ.
ಮ- ಮನೆ ಮನೋರಂಜನೆ ಇರ್ತದೆ, ಆದರೆ ನಮಗೆ ಒಗ್ಗೋದಿಲ್ಲ.
ಸೊ
ಅದು ನಿಮ್ಮ ಜನ್ರೇಷನ್ಗೆ ಒಗ್ಗುತ್ತದೆ.
ಬಟ್ ನಿಮ್ಮ ಜನರೇಷನ್ ಕೂಡ ಅದಕ್ಕೆ ಸ್ಪರ್ಧಿಯಾಗಿ ಬರ್ತಾರಲ್ವಾ?
ಬರ್ತಾರೆ, ಯಾರೋ ಕೆಲವರು ಬರ್ತಾರೆ, ವೃತ್ತಿ ಧರ್ಮ ಅಂತ ಬರ್ತಾರೆ.
ಯಾರು ಬಂದ್ರೆ ಚೆನ್ನಾಗಿರುತ್ತೆ ಅಂತ?
ಹಾಂ ಹಾಂ ಯಾ ಯಾರಿಲ್ಲ ಅದು ನೋಡಿ, ಏನಾದರೂ ಒಂದು ಮಾರಲ್ ಇರಬೇಕು.
ಯಾರು ಬಂದ್ರೆ ಚೆನ್ನಾಗಿರುತ್ತೆ ಅಥವಾ ಯಾರು ಬಂದ್ರೆ
ಒಂದು ಪಬ್ಲಿಕ್ಗೆ ಒಂದು ಮಾರಲ್, ಯಾವ್ದನ ಒಂದು ಲಾ ಬಗ್ಗೆ ಆಗಲಿ, ಒಂದು ಜೀವನದ ಬಗ್ಗೆ ಆಗಲಿ, ಏನಾದರೂ ಒಂದು ಮಾರಲ್ ಇರಬೇಕು. ಅದನ್ನ ಬಿಟ್ಬಿಟ್ಟು ಈಗ ಬರೋದು ಇವತ್ತಿನ ಸಮಾಜದಲ್ಲಿ ನೋಡಿದ್ದೀವಿ, ಏಯ್ಟಿ ಪರ್ಸೆಂಟ್ ಎಲ್ಲ ಇದೆ, ಏನೋ ಎಲ್ಲ ಫ್ರಾಡೆ. ಅದು ಹೋಗ್ಬೇಕು, ಅದು ಹೋಗ್ಬೇಕು. ಲಾ ಇಂಪ್ರೂವ್ ಆಗ್ಬೇಕು, ಎನ್ಫೋರ್ಸ್ ಆಗ್ಬೇಕು, ಲಾ ಎನ್ಫೋರ್ಸ್ ಲಾ ಆಗಬೇಕು. ಕಾನೂನನ್ನು ಯಾರು ಶಾಸಕಾಂಗ ಮಾಡ್ತಾರೆ ಅದು ಶಾ ಅವ್ರ ಕೆಲಸ ಮಾಡಬೇಕು. ಎನ್ಫೋರ್ಸ್ ಕಾರ್ಯಾಂಗ ಇವರು ಏನು ಎಂಪ್ಲಾಯೀಸ್ ಅವ್ರು ಮಾಡಬೇಕು. ನ್ಯಾಯಾಂಗ ಅವ್ರ ಕೆಲಸ ಅವ್ರು ಮಾಡಿದ್ರೆ ಆಟೋಮೆಟಿಕ್ ಸರಿ ಹೋಗ್ತದೆ. ಇನ್ನು ಮಿಡಲ್ ಈ ಏನು ಟ್ವೆಂಟಿ ಪರ್ಸೆಂಟ್ ಇದ್ದಾರಲ್ಲ ಅವರು ಈ ಏಯ್ಟಿ ಪರ್ಸೆಂಟನ್ನು ಕ್ಯಾಪ್ಚರ್ ಮಾಡಿ ಎದುರಿಸಿ ಮಾಡ್ತಾರೆ. ಅದರಿಂದ ಒಂದೇ ನಾವು ಸಿನಿಮಾ ಫೀಲ್ಡು ಸಿನಿಮಾ ಫೀಲ್ಡು ಅಂದರೆ ಎಲ್ಲ ಎಲ್ಲ ಫೀಲ್ಡು ಬೇಕು, ಎಲ್ಲದರಲ್ಲೂ ಪ್ರಾಮಾಣಿಕತೆ ಅನ್ನೋದು ಬೇಕು. ಆ ಪ್ರಾಮಾಣಿಕತೆ ಅನ್ನೋದು ಇಲ್ಲ ಅಂದರೆ ನಾವು ಏನು ಮನೋರಂಜನೆ ನೋಡಿ ಉಪಯೋಗ ಇಲ್ಲ. ಯಾಕಂದ್ರೆ ನಾನು ಎಲ್ಲ ಕಡೆ ನೋಡಿದ್ದೀನಿ, ಕೆಲವೆಲ್ಲ ಕ್ಲಬ್ಸು ಅವು ಇವು ಅಲ್ಲಿ ಇಲ್ಲಿ ನೋಡಿದ್ವಿ, ಇವತ್ತೆಲ್ಲ ಟಿ ವಿ ನೋಡ್ತೀವಿ, ಎಲ್ಲ ಇದು ಗಾಂಜಾ ಡ್ರಗ್ಸ್ ಎಡಿಟ್ ಆಗ್ತಾರೆ, that is ಅವರ ಯೂತ್ಸ್ ಹಾಳಾಗೋಗ್ತಾರೆ. ಆಮೇಲೆ ಮೊಬೈಲು, ಮೊಬೈಲಲ್ಲೂ ಅಷ್ಟೇ ಸುಮ್ಮನೆ ಏನೋ ಹಾಕ್ಬಿಡ್ತಾರೆ, ಅದರಲ್ಲಿ ನೋಡಿದ್ರೆ ಅನ್ವಾಂಟೆಡ್ ಇರ್ತದೆ. ಈ ಸಣ್ಣ ಮಕ್ಕಳು ಬೆಳೀತಾ ಬೆಳೀತಾ ನೋಡ್ತಾ ನೋಡ್ತಾ ಅದಕ್ಕೆ ಎಡಿಟ್ ಆಗ್ಬಿಟ್ಟು ಆಗ್ಬಿಡ್ತಾರೆ. ಇವತ್ತು ಎಷ್ಟೋ ಜನ ಮಕ್ಕಳು ನೇಣು ಹಾಕ್ಕೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಆಮೇಲೆ ಪ್ರೇಮಿಗಳು ಆತ್ಮಹತ್ಯೆ, ಇವೆಲ್ಲ ಈ ಥರ ಎಲ್ಲ ಆಗ್ತವೆ.
ಅಂದ್ರೆ ಬಿಗ್ ಬಾಸ್ ಆ ತರ ರಿಯಾಲಿಟಿ ಶೋ ಏನು ಯೂಸ್ ಇಲ್ಲ ಅಂತ ಹೇಳ್ತಿದ್ದೀರಾ?
ಏನು ಯೂಸ್ ಇಲ್ಲ madam, time waste, killing time. ಯಾಕಂದ್ರೆ ಇವತ್ತು ಎಲ್ಲ ಹೆಣ್ಮಕ್ಳು ಧಾರಾವಾಹಿ ನಾಲ್ಕು ಐದು ಸೀ ನಮ್ಮ ಮನೇಲೇ ನೋಡ್ತಾರೆ, ನಾಲ್ಕು ಐದು ಧಾರಾವಾಹಿ ನೋಡ್ತಾರೆ, ಅದರಲ್ಲಿ ಏನು ತೀರಿ ಇಲ್ಲ, ಸತ್ವ ಇಲ್ಲ, ಏನೂ ಇಲ್ಲ. ಈಗ ಒಂದು ಒಳ್ಳೆ ಅಡುಗೆ ಮಾಡೋಕ್ಕೆ ಅವರು ಟೈಮ್ ಫ್ರೀಯಾಗಿ ಅದಕ್ಕೆ ಸಪ್ರೇಟಾಗಿ ಕೊಡೋದಿಲ್ಲ. ಅವರು ಅಲ್ಲಿ ಒಲೆ ಮೇಲೆ ಇಕ್ಕಿರ್ತಾರೆ, ಇಲ್ಲಿ ಬಂದು ಟಿ ವಿ ನೋಡ್ತಿರ್ತಾರೆ. It is not correct. ಅದಕ್ಕೊಂದು ಟೈಮ್ ಕೊಡಬೇಕು, ಅದಕ್ಕೊಂದು ಟೈಮು. ಎಷ್ಟು ಚಾನಲ್ಗಳಿದೆ, ಈ ಚಾನಲ್ಗಳೆಲ್ಲ ಎಲ್ಲರೂ ಬಿತ್ತರಿಸ್ತಾ ಇದ್ರೆ ಎಳಿತಾ ಹೋದರೆ ಲೈಕ್ ಡ್ರ್ಯಾಗಿಂಗ್, ಎಳಿತಾ ಹೋದರೆ ನಾವು ಹೆಂಗೆ ಮಾಡೋದು, ನಾವು ಯಾವ್ದು ನೋಡೋದು, ಯಾವ್ದು ಬಿಡೋದು, ನಾವು ಬೇರೆ ಫಿಸಿಕಲ್ ಆ್ಯಕ್ಟಿವಿಟೀಸ್ ಹೆಂಗೆ ಕೊಡೋದು, ಏನಿಲ್ಲ. ಇವತ್ತು ಮೊಬೈಲು, ಟಿ ವಿ ಎರಡೇ ನಮ್ಮನ್ನು ಹಾಳು ಮಾಡ್ತಾರೆ.
ಎಸ್, ನೋಡಿದ್ರಲ್ಲ ಜನರಿಗೆ ಯಾವ ರೀತಿಯಲ್ಲಿ ಒಂದು ನಿರೀಕ್ಷೆ ಇದೆ ಅನ್ನುವಂಥದ್ದನ್ನ. ಕೆಲವೊಬ್ಬರಿಗೆ ಸುದೀಪ್ ಅವರೇ ನಿರೂಪಣೆ ಮಾಡಬೇಕು, ಇನ್ನು ಕೆಲವೊಬ್ಬರಿಗೆ ಸುದೀಪ್ ಅವರು ನಿರೂಪಣೆ ಮಾಡದೇ ಇದ್ರೂ ಪರವಾಗಿಲ್ಲ. ಸೊ I hope ಈ ಎಪಿಸೋಡ್ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತಾ ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ filmibeat kannada.